ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಸುಮಂತ್ರನು ಲಕ್ಷ್ಮಣನ ದುಃಖವನ್ನು ಪರಿಹರಿಸಿದ್ದು ಎಂಬ ಐವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಲಕ್ಷ್ಮಣನು ವಾಲ್ಮೀಕಿಯ ಆಶ್ರಮವನ್ನು ಪ್ರವೇಶಿಸಿದ ಸೀತಾದೇವಿಯನ್ನು ನೋಡಿ ವಿಶೇಷ ಸಂತಾಪವನ್ನು ಹೊಂದಿದನು. ಅವನು ಸುಮಂತ್ರನನ್ನು ಕುರಿತು, ಸುಮಂತ್ರ, ಸೀತಾದೇವಿಯ ಸಂತಾಪದಿಂದ ಹುಟ್ಟಿದ ದುಃಖವು ಶ್ರೀರಾಮನಿಗೆ ಅತ್ಯಂತ ದುಃಖವನ್ನು ಉಂಟು ಮಾಡುವುದು. ಪುಣ್ಯಶೀಲೆಯೂ ಮಹಾಪತಿವ್ರತೆಯೂ ಆದ ಸೀತಾದೇವಿಯ ವಿಯೋಗವು ದೈವ ಸಂಕಲ್ಪವೆಂದೇ ತಿಳಿಯಬೇಕು. ಸೀತಾದೇವಿಗೆ ಪತಿ ವಿಯೋಗವು ಹೀಗೆ ಆದ್ದರಿಂದ ದೈವ ಸಂಕಲ್ಪವನ್ನು ಅತಿಕ್ರಮಿಸಲು ಯಾರಿಗೂ ಶಕ್ಯವಲ್ಲ. ದೇವತೆಗಳನ್ನು, ಗಂಧರ್ವ ರಾಕ್ಷಸರು ಮೊದಲಾದವರನ್ನು ತನ್ನ ಕೋಪದಿಂದ ಸಂಹಾರ ಮಾಡಲು ಸಮರ್ಥನಾದ ಶ್ರೀರಾಮನು ದೈವವನ್ನು ಅನುಸರಿಸಿದ್ದಾನೆ. ಪೂರ್ವದಲ್ಲಿ ನಮ್ಮ ತಂದೆಯಾದ ದಶರಥ ಮಹಾರಾಜನ ವಾಕ್ಯ ಪರಿಪಾಲನಾರ್ಥವಾಗಿ ಶ್ರೀರಾಮನು ದಂಡಕಾರಣ್ಯದಲ್ಲಿ ಹದಿನಾಲ್ಕು ವರುಷಗಳವರೆಗೆ ವನವಾಸ ಮಾಡಿದನು. ಅದಕ್ಕಿಂತಲೂ ಅತಿಶಯವಾದ ದುಃಖವು ಈಗ ಪ್ರಾಪ್ತವಾಯಿತು. ಪುರಜನಗಳ ವಾಕ್ಯವನ್ನು ಕೇಳಿ ಹೀಗೆ ಮಾಡುವುದು ಕ್ರೂರ ಕರ್ಮವೆಂದು ತೋರುತ್ತದೆ. ಸುಮಂತ್ರ, ಪುರಜನರ ಅರ್ಥವಿಲ್ಲದ ಮಾತಿಗಾಗಿ ಸೀತಾದೇವಿಯ ಗುಣಚರಿತ್ರಗಳನ್ನು, ಪತಿವ್ರತ ಧರ್ಮವನ್ನು, ಪ್ರೀತಿಯನ್ನು ತಿಳಿದು ಶ್ರೀರಾಮನು ಈ ಪ್ರಕಾರದಲ್ಲಿ ವರ್ತಿಸಬಹುದೇ? ಇದರಿಂದೇನು ಧರ್ಮಾಚರಣೆಯಾಗುವುದೋ ಎಂಬುದನ್ನು ನಾನು ಅರಿಯೇ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸುಮಂತ್ರನು ಅಂಜಲಿ ಹಸ್ತನಾಗಿ, ಲಕ್ಷ್ಮಣ, ನೀನು ಸಂತಾಪವನ್ನು ಮಾಡಬೇಡ. ಈ ವಿಷಯದಲ್ಲಿ ಪೂರ್ವದಲ್ಲಿ ನಿಮ್ಮ ತಂದೆಯ ಸಮ್ಮುಖದಲ್ಲಿ ಬ್ರಾಹ್ಮಣರು ಹೇಳಿದ್ದನ್ನು ಕೇಳಿದ್ದೇನೆ. ಶ್ರೀರಾಮನು ಅವರ ವಾಕ್ಯದಂತೆ ಯಾವಾಗಲೂ ದುಃಖವುಳ್ಳವನಾಗಿಯೂ ತನಗೆ ಅತ್ಯಂತ ಪ್ರೀತಿಪಾತ್ರರಾದ ಪತ್ನಿ ಭ್ರಾತೃಗಳ ವಿಯೋಗವುಳ್ಳವನಾಗಿಯೂ ಇರುವನೆಂದು ತಿಳಿದಿರು. ಲಕ್ಷ್ಮಣ, ನಿನ್ನನ್ನು ಸೀತಾದೇವಿಯನ್ನು ಕಾಲಾಂತರದಲ್ಲಿ ತ್ಯಜಿಸುವನೆಂದು, ಶತ್ರುಘ್ನ ಭರತನನ್ನು ದೇಶಾಂತರದಲ್ಲಿ ಇರಿಸುವನೆಂದು ದೂರ್ವಾಸ ಮುನಿಯು ನುಡಿದ ವಾಕ್ಯವನ್ನು ಕೇಳಿದ್ದೆನು. ನಾನು ಭರತನಿಗೂ ಶ್ರೀರಾಮನಿಗೂ ನಿನಗೂ ಇದನ್ನು ಶ್ರುತಪಡಿಸಬಾರದೆಂದು ದಶರಥ ಮಹಾರಾಜನ ಮತ್ತು ವಸಿಷ್ಠರ ಸನ್ನಿಧಿಯಲ್ಲಿ ದೂರ್ವಾಸ ಮುನಿಯು ತಿಳಿಸಿದ್ದನು. ಪುರುಷ ಶ್ರೇಷ್ಠನಾದ ದಶರಥನು ನನ್ನನ್ನು ಕರೆದು ರಹಸ್ಯವನ್ನು ಜನರ ಸಮಕ್ಷದಲ್ಲಿ ಹೇಳಬಾರದೆಂದು ಆಜ್ಞಾಪಿಸಿದ ಕಾರಣ ನಾನು ಈ ವೃತ್ತಾಂತವನ್ನು ರಹಸ್ಯವಾಗಿಟ್ಟುಕೊಂಡು ಶ್ರುತಪಡಿಸದೇ ಇದ್ದೆನು ಎಂದು ನುಡಿದನು. ಈ ರೀತಿಯಾಗಿ ದೈವ ನಿಯಾಮಕದಂತೆಯೇ ಶ್ರೀರಾಮಚಂದ್ರನು ಆರಂಭದಿಂದಲೂ ಒಂದಲ್ಲ ಒಂದು ಕಷ್ಟಗಳನ್ನು ಅನುಭವಿಸುತ್ತಾ ಕೊನೆಗೂ ತನ್ನ ಪತ್ನಿಯಿಂದ ವಿಯೋಗ ದುಃಖವನ್ನು ಅನುಭವಿಸಬೇಕಾಯಿತು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.